Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಡಿಸ್ ನಾನು ಬಂದು ವ್ಲಾಗ್ ಒಂದು ಹಾ ವಿಡಿಯೋ ಒಂದು ಹಾಕಿದ್ದೆ, ಜಾನ್ವರಿಯಲ್ಲಿ ಡೆಲಿವರಿ ಇರೋರು ಹೇಗೆಲ್ಲ ಇರಬೇಕು ಅಂತ. ಸೊ ಜಾನ್ವರಿಯಲ್ಲಿ ಡೆಲಿವರಿ ಇರೋರು ಹೇಗಿರಬೇಕು ಮತ್ತು ಯಾವ ಥರ ಫುಡ್ ತಗೋಬೇಕು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಫುಡ್ಡಿನ ವಿಷಯದಲ್ಲಿ ನೋಡೋಣ. ಹೇಗಿರಬೇಕು, ಏನೇನು ಮಾಡಬಾರ್ದು ಅನ್ನೋದಕ್ಕೆ ಒಂದು ವಿಡಿಯೋ ಹಾಕಿದ್ದೆ. ಸೊ ಇದರ ಇವ ಇವಾಗ ಬಂದು ಡೀಟೈಲ್ಡಾಗಿ ಒಂದು ಸೂಪರ್ ಫುಡ್ಸು ಫೈವ್ ಫುಡ್ಸ್ ಹೇಳ್ತಾ ಇದ್ದೀನಿ, ಫೈವ್ ಟು ಸಿಕ್ಸ್ ಫುಡ್ಸ್ ಹೇಳ್ತಾ ಇದ್ದೀನಿ. ಸೊ ಇದರಿಂದ ನಿಮಗೆ ಏನೇನಾಗುತ್ತೆ ಅನ್ನೋದನ್ನು ಹೇಳ್ಬಿಡ್ತೀನಿ. ಯಾಕಂದರೆ ತುಂಬ ಜನ ಎಲ್ಲನೂ ತಿಂತೀವಿ, ಏನಾಗ್ಬಿಡುತ್ತೆ ಮಹಾ ಅಂತ ಅನ್ಕೋತೀರಾ. ಬಟ್ ಕೆಲವೊಂದು ಫುಡ್ಸು ಡೆಲಿವರಿಗೇನೆ ಹೆಲ್ಪ್ ಮಾಡುತ್ತೆ. ಹಾಗಾದರೆ ಏನೇನೆಲ್ಲ ತಿನ್ನಬೇಕು, ಯಾವುದನ್ನು ಬಂದು ಹೇಗೆ ತಿನ್ನಬೇಕು ಅನ್ನೋದನ್ನು ಫಸ್ಟಾಗಿ ನೋಡೋಣ. ಸೊ ಮೊದಲನೇದಾಗಿ ಇವಾಗ ಬಂದು ನಿಮಗೆ ನೈನ್ ಮಂತಲ್ಲಿ ನಡೀತಿದೆ, ಇಲ್ಲಾಂದರೆ ಎಂಟನೇ ತಿಂಗಳಲ್ಲಿದೆ, ನನಗೆ ಈ ತಿಂಗಳಲ್ಲಿ ಯಾವುದಾದ್ರೂ ಒಂದು ಡೇಟಲ್ಲಿ ಡೆಲಿವರಿ ಆಗಬಹುದು ಅನ್ನೋ ಥರ ಎಕ್ಸ್ಪೆಕ್ಟೇಷನ್ ಇರೋರು, ಅಂದರೆ ಈ week, next week, another week ಮತ್ತು ಲಾಸ್ಟ್ ವೀಕ್ ಈ ಥರ ಇರುವಾಗ ಯಾವ ಥರ ಫುಡ್ ತೊಗೋಬೇಕು ಅಂದರೆ ಮೇಯ್ನಾಗಿ ಫಸ್ಟಾಗಿ ನಾನು ಹೇಳೋದು ಬಂದು ನುಗ್ಗೆಕಾಯಿ ಸೊಪ್ಪು. ಸೊ ನುಗ್ಗೆ ಸೊಪ್ಪು ಯಾಕೆ ತೊಗೋಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ, ನುಗ್ಗೆ ಸೊಪ್ಪಲ್ಲಿ ಹೇರಳವಾದಂತಹ ಮೆಗ್ನೀಷಿಯಮ್ ಇರುತ್ತೆ. ಸೊ ಮತ್ತು ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ. ಇದರಲ್ಲಿ ಬಂದು ಒಂದು ಫೋಲೇಟ್ ಅನ್ನೋದು ಜಾಸ್ತಿ ಇರುತ್ತೆ. ಸೊ ಈ ಒಂದು ನುಗ್ಗೆ ಸೊಪ್ಪನ್ನು ನೀವು ಡೈಲಿ ಡೈಲಿ ಏನು ತೊಂದರೆ ಆಗಲ್ಲ, ಏನು ಹೀಟ್ ಆಗಲ್ಲ ನಿಮಗೆ. ಡೈಲಿ ಒಂದು ಕಪ್ಪಷ್ಟು ನೀವು ತಿನ್ನೋದ್ರಿಂದ ನಿಮಗಾಗುವಂಥ ಹೆಲ್ತ್ ಬೆನಿಫಿಟ್ಸ್ ಬಂದು, ಮೊದಲನೇದಾಗಿ ನಿಮಗೆ ಕಾನ್ಸ್ಟಿಪೇಷನ್ ರಿಲೀವ್ ಆಗುತ್ತೆ, ತಿಂದಿದ್ದೆಲ್ಲ ಚೆನ್ನಾಗಿ ಜೀರ್ಣ ಆಗುತ್ತೆ. ಜೊತೆಗೆ ನಿಮ್ಮ ಪೆಲ್ವಿಕ್ ಬೋನ್ ಏನು ಏನು ಏರಿಯಾ ಏನಿದೆ, ಬೇಬಿಯ ಒಂದು ಹೆಡ್ ಫಿಕ್ಸ್ ಆಗುವಂತಹ ಜಾಗ, ಸರ್ವಿಕ್ಸ್ ಹತ್ರ ಬೇಬಿ ಹೋಗಿ ಅಲ್ಲಿ ಸೇರಿ ಅದರಿಂದ ಹೊರಗಡೆ ಬರಬೇಕು ನಾರ್ಮಲ್ ಡೆಲಿವರಿ ಆಗುವಾಗ ಅಂತಾಗ ಪೆಲ್ವಿಕ್ ಸುತ್ತ ಇರುವಂತಹ ಬೋನ್ಗಳು ಬಂದು ಶಕ್ತಿಯುತವಾಗಿ ಆಗಬೇಕು. ಶಕ್ತಿಯುತವಾಗಿ ಆಗಬೇಕು ಅಂತಂದರೆ ಈ ಒಂದು ಕ್ಯಾಲ್ಶಿಯಂ ಮೆಗ್ನೀಷಿಯಂ ಇರುವಂತಹ ನುಗ್ಗೆ ಸೊಪ್ಪಿನ ಪಲ್ಯ ತುಂಬಾ ಮುಖ್ಯ. ಸೊ ಈ ನುಗ್ಗೆ ಸೊಪ್ಪಿನ ಪಲ್ಯ ಬಂದು ಹೇರಳವಾಗಿ ಕೇರಳದ ಮಹಿಳೆಯರು ಜಾಸ್ತಿ ತಗೋತಾರೆ. ಸೊ ಕೇರಳದ ಮಹಿಳೆಯರು ಏನಕ್ಕೆ ಇದನ್ನು ತಗೋತಾರೆ ಅಂದರೆ, ಅವ್ರ ಕಡೆ ಇದನ್ನು ಹೆಚ್ಚಿಗೆ ಬೆಳೆಯೋದ್ರ ಜೊತೆಗೆ ಎಲ್ಲರ ಮನೆಗಳ ಹತ್ರನೂ ನುಗ್ಗೆ ಸೊಪ್ಪನ್ನು ಬಂದು ಬೆಳ್ಕೊಂಡಿರ್ತಾರೆ. ಇದು ಬಂದು ಹೆಚ್ಚಾದಂಥ ವೈಟಮಿನ್ಸ್ ಎ ಇರುತ್ತೆ, ಮತ್ತು ಇದರಲ್ಲಿ ಜಿಂಕ್ ಇರುತ್ತೆ, ಐರನ್ ಕಂಟೆಂಟ್ ಜಾಸ್ತಿ. ಸೊ ಒಂದು ಒಂದು ಒಳ್ಳೆ ಶಕ್ತಿಯುತವಾಗಿರುತ್ತೆ. ಅಲ್ಲಿರುವಂಥ ಮಹಿಳೆಯರಿಗೆ ಸಿ ಸೆಕ್ಷನ್ ಪ್ರಮಾಣ ಕಡಿಮೆ, ಸಿ ಸೆಕ್ಷನ್ ಆಗಲ್ಲ, ಎಲ್ಲರಿಗೂ ನಾರ್ಮಲ್ ಆಗುತ್ತೆ ಅಂತಲ್ಲ, ಆಗತ್ತೆ. ಆದರೆ ನಾರ್ಮಲ್ನ ಪ್ರಮಾಣ, ನಾರ್ಮಲ್ ಡೆಲಿವರಿಯ ಪ್ರಮಾಣ ಬಂದು ಜಾಸ್ತಿ. ಸೊ ಅವ್ರು ಬಂದು ಮಾಡುವಂತಹ ಒಂದು ವಿಷಯ, ಡೈಲಿ ಅವ್ರ ಊಟದಲ್ಲಿ ನುಗ್ಗೆ ಸೊಪ್ಪು ಏಯ್ಟ್ ಮಂತ್ ಸೆವೆನ್ ಮಂತಿಂದನೇ ಸ್ಟಾರ್ಟ್ ಮಾಡ್ತಾರೆ. ಸೊ ನೀವು ಮಿಸ್ ಮಾಡ್ಕೊಂಡಿದ್ದೀರಾ ಅಂದರೆ ಈಗ ಬಂದು ನೈನ್ ಮಂತಿಂದನೇ ಆರಾಮಾಗಿ ಬಂದು ಇದನ್ನು ನೀವು ಸ್ಟಾರ್ಟ್ ಮಾಡ್ಕೋಬೋದು. ದಿನ ಒಂದು ಕಪ್ಪಷ್ಟು ತಗೊಳ್ಳಿ, ಏನು ತೊಂದರೆ ಇಲ್ಲ. ನುಗ್ಗೆ ಸೊಪ್ಪು ಸಿಗ್ತಾ ಇಲ್ಲ, ಏನು ಮಾಡೋದು ಅಂತಂದರೆ ಅಟ್ಲೀಸ್ಟ್ ದಿವಸದಲ್ಲಿ ಒಂದು ಸೊಪ್ಪಿನ ಪಲ್ಯ ತಗೊಳ್ಳಿ, ಇಲ್ಲ ವಾರಕ್ಕೊಂದು ಮೂರು ಸತಿ ಆದರೂ ಈ ನುಗ್ಗೆ ಸೊಪ್ಪಿನ ಪಲ್ಯ ತಗೊಳ್ಳಿ. ದಿನ ತಗೊಂಡ್ರೆ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ. ಆ್ಯಂಡ್ ನೆಕ್ಸ್ಟ್ ಬಂದು ಎರಡನೇದು ಫುಡ್ ಏನಪ್ಪ ಅಂತಂದರೆ ಖರ್ಜೂರ. ಸೊ ಖರ್ಜೂರ ದಿವಸಕ್ಕೆ ಒಂದು ಏಳರಿಂದ ಎಂಟು ನಂಬರಷ್ಟು ಖರ್ಜೂರ ತಗೊಳ್ಳಿ. ಇದು ಸರ್ವಿಕ್ಸನ್ನು ನ್ಯಾಚುರಲ್ ಆಗಿ ಸಾಫ್ಟ್ ಆ್ಯಂಡ್ ಲೂಸನ್ ಮಾಡುತ್ತೆ ಅಂತ ಹೇಳ್ತಾರೆ. ಇದರಲ್ಲಿ ಐರನ್ ಕಂಟೆಂಟು ಜಾಸ್ತಿ. ಇದರಲ್ಲಿ ಒಂದು ಒಳ್ಳೆಯ ಶಕ್ತಿಯುತವಾದಂಥ ವೈಟಮಿನ್ಸ್ ನಿಮಗೆ ಬಂದು ಬೂಸ್ಟ್ ಆಗೋದ್ರ ಜೊತೆಗೆ ಸರ್ವಿಕ್ಸ್ ಏರಿಯಾ ಅನ್ನೋದು ಸಾಫ್ಟನ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನು ಕೂಡ ನೀವು ಧಾರಾಳವಾಗಿ ತಗೋಬೋದು. ಮೂರನೇ ಸೂಪರ್ ಫುಡ್ ಏನಪ್ಪ ಅಂತಂದರೆ, ನೈಟೇನೆ ನಾನು ಹೇಳುವ ಈ ಎಲ್ಲ ವಿಷಯಗಳನ್ನು ಬಂದು ನೆನೆಸ್ಕೊಳ್ಳಿ. ಮೊದಲನೇದಾಗಿ ಬಂದು ಒಂದು ಐದು ಬಾದಾಮಿ ಬೀಜ, ಸೊ ಒಂದು ಐದು ಗೋಡಂಬಿ ಬೀಜ, ಮತ್ತು ಒಂದು ಎರಡರಿಂದ ಮೂರು ಡೇಟ್ಸು, ನೆಕ್ಸ್ಟ್ ಬಂದು ಒಂದು ಎರಡು ವಾಲ್ನಟ್ಟು, ಒಂದು ಸ್ಪೂನಷ್ಟು ಪಂಪ್ಕಿನ್ ಬೀಜ, ಒಂದು ಸ್ಪೂನಷ್ಟು ಸೂರ್ಯಕಾಂತಿ ಬೀಜ. ಪಂಪ್ಕಿನ್ ಬೀಜ ಅಂದರೆ ಕುಂಬಳಕಾಯಿ ಬೀಜ. ಸೊ ಇಷ್ಟು ಹಾಕಿ, ಕಪ್ಪು ದ್ರಾಕ್ಷಿ ಇದ್ದರೂ ಓಕೆ, ಅಂದರೆ ರೈಸಿನ್ಸ್ ಅಂತೀವಲ್ಲ ಒಣಗಿರೋದು, ಅದು ಇದ್ದರೂ ಓಕೆ. ಇಲ್ಲ ಅಂದರೆ ನೀವು ನಾರ್ಮಲ್ ಗೋಲ್ಡನ್ ಕಲರ್ ಇರುತ್ತಲ್ಲ ಅದು ಓಕೆ. ಅದರಲ್ಲಿ ಒಂದೊಂದು ಸ್ಪೂನ್ ಹಾಕಿ ನೆನೆಸ್ಬಿಟ್ಟು ನೈಟ್ ವಾಶ್ ಮಾಡಿ ನೆನೆಸಿ ಬಿಟ್ಬಿಟ್ಟು ಬೆಳಗ್ಗೆ ಎದ್ದು ಸಿಪ್ಪೆನ ತೆಗಿಬೇಕು ಅಂತ ಏನಿಲ್ಲ ಬಾದಾಮಿ ಬೀಜದಲ್ಲಿ, ಇಲ್ಲ ನಾನು ತೆಗಿತೀನಿ ಅನ್ನೋರು ನೀವು ತೆಕ್ಕೊಳ್ಳಿ. ಡೇಟ್ಸ್ ಬಂದು ಡೇಟ್ಸಲ್ಲಿರುವಂಥ ಬೀಜನ ತೆಗೆದ್ಬಿಟ್ಟು ನೀಟಾಗಿ ರುಬ್ಕೊಳ್ಳಿ. ಚೆನ್ನಾಗಿ ಒಂದು ಒಳ್ಳೆ ಪೇಸ್ಟ್ ಆಗೋ ಥರ ಸಣ್ಣ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಬಿಟ್ಟು ಬಿಸಿ ಬಿಸಿ ಹಾಲು, ಜಾಸ್ತಿ ಕುದಿಸ್ಬೇಡಿ, ಇದನ್ನು ಹಾಕಿ ಕುದಿಸ್ಬೇಡಿ. ಬಿಸಿ ಹಾಲಿನ ಜೊತೆಗೆ ಈ ಪೇಸ್ಟನ್ನು ಮಿಕ್ಸ್ ಮಾಡಿಬಿಟ್ಟು, ಸಕ್ಕರೆ ಎಲ್ಲ ಏನೂ ಬೇಡ, ಡೇಟ್ಸ್ ರೈಸಿನ್ಸ್ ಎಲ್ಲ ನಿಮಗೆ ಶುಗರ್ ಕಂಟೆಂಟ್ ನ್ಯಾಚುರಲ್ ಆಗಿರುತ್ತೆ. ಸೊ ಕಲಿಸ್ಬಿಟ್ಟು ಬೆಳಗ್ಗೆನೆ ಒಂದು ಏಳುವರೆ ಎಂಟು ಗಂಟೆಗೆ ಇದನ್ನು ಕುಡಿದ್ಬಿಡಿ. ಸೊ ಒಂದು ಎಂಟು ಗಂಟೆ ನೀವು ಕುಡಿದ್ಬಿಟ್ಟಿರಿ ಅಂದರೆ ಅವತ್ತಿನ ದಿನ ಪೂರ್ತಿ ಎನರ್ಜಿಯಾಗಿರ್ತೀರ ನೀವು. ಸೊ ಅವತ್ತಿನ ದಿನ ಪೂರ್ತಿ ನಿಮಗೂ ನಿಮ್ಮ ಮಗುಗೂ ಬೇಕಾಗಿರುವಂಥ ನ್ಯೂಟ್ರಿಷನ್ ಸಿಕ್ಬಿಡುತ್ತೆ. ಇದು ಹೆವಿಯಾದಂತಹ ಒಂದು ಕ್ಯಾಲ್ಶಿಯಂ ಮತ್ತು ನಿಮಗೆ ಐರನ್ ಕಂಟೆಂಟ್ಸ್ ಎಲ್ಲನೂ ಒದಗಿಸೋದ್ರಿಂದ ನಿಮಗೆ ಬೇರೆ ಹೆಚ್ಚಾದಂಥ ಫುಡ್ ತಿನ್ನಬೇಕು, ಬೇರೆ ಬೇರೆದೆಲ್ಲ ಚೆನ್ನಾಗಿ ಹೊಟ್ಟೆ ತುಂಬ ತಿಂದು ವೆಯ್ಟ್ ಗೇನ್ ಆಗಬೇಕು ಅನ್ನೋ ಥರ ನೆಸೆಸಿಟಿ ಇರೋದೇ ಇಲ್ಲ. ಇದರಲ್ಲಿ ಅಷ್ಟು ಪ್ರಮಾಣವಾಗಿ ನಿಮಗೆ ಏನು ನಾರ್ಮಲ್ ಡೆಲಿವರಿಗೆ ನ್ಯೂಟ್ರಿಷನ್ಸ್ ಬೇಕೋ ಅದು ಬಂದು ಇದರಲ್ಲಿ ನಿಮಗೆ ಸಿಕ್ಬಿಡತ್ತೆ. ಸೊ ಡೈಲಿ ಮಾಡಿದ್ರೆ ನನಗೆ ಉಷ್ಣ ಆಗುತ್ತೆ. ನನಗೆ ಬಂದು ಇದು ಯಾವ ಥರ ವರ್ಕ್ ಆಗುತ್ತೆ ಅಂತಂದರೆ, ಡೈಲಿ ತೊಗೊಂಡಾಗ ನನಗೆ ಉಷ್ಣ ಆಗುತ್ತೆ. ಬ ನಟ್ಸ್ಗಳು ಬಂದು ಒಂದು ಸ್ವಲ್ಪ ಹೀಟ್, ಸೊ ಹಾಗಾಗಿ ಅದನ್ನು ಬಂದು ಜಾಸ್ತಿ ಪ್ರಮಾಣದಲ್ಲಿ ತುಂಬ ಕ್ವಾಂಟಿಟಿಯಲ್ಲಿ ತೊಗೋಬಾರ್ದು. ಇವತ್ತು ನೀವು ಸೋಮವಾರ ತೊಗೊಂಡಿದ್ದೀರಾ ಅಂತಂದರೆ ಬುಧವಾರ ತೊಗೊಳ್ಳಿ. ದಿನ ಬಿಟ್ಟು ದಿನ ನೀವು ತೊಗೊಳೋದ್ರಿಂದ ನಿಮಗೆ ಬಂದು ಇದು ಹೀಟ್ ಆಗಲ್ಲ. ಕೆಲ ನನಗೆ ಬಂದು ನಾಲ್ಗೆಲ್ಲ ಉಕ್ಬಿಡತ್ತೆ, ಒಂಥರ ಹೀಟ್ ಅಂತ ಫೀಲ್ ಆಗ್ತಾ ಇರುತ್ತೆ, ಕ ಒಂಥರ ಏನೋ ಹೀಟ್ ಅನಿಸ್ತಾ ಇರುತ್ತೆ. ಡೇಟ್ಸ್ ಎಲ್ಲ ಸ್ವಲ್ಪ ಹೀಟ್ ಅಲ್ವಾ, ಹಾಗಾಗಿ. ಸೊ ನೀವು ದಿವಸಕ್ಕೆ ದಿನ ಬಿಟ್ಟು ದಿನ ತಗೊಳ್ಳೋದು ಒಳ್ಳೇದು. ವಾರಕ್ಕೆ ಅಟ್ಲೀಸ್ಟ್ ಕಂಪಲ್ಸರಿ ಮೂರು ಸಲ ತಗೊಳ್ಳಿ, ತುಂಬಾ ಒಳ್ಳೇದು. ಡೇಟ್ಸು ದಿನ ತಿಂತೀವಿ ಒಂದು ಎಂಟು, ಬಾದಾಮಿ ಬೀಜದಲ್ಲಿ ಇದ್ರದ್ದು ಶೇಕಲ್ಲಿ ಮಾಡ್ಕೊಂಡು ಕುಡಿಬೋದಾ ಅಂತಂದರೆ, ಆಗ ಬಂದು ನೀವು ತಿನ್ನೋವಾಗ ಐದು ತಿನ್ನಿ, ಇದರಲ್ಲಿ ಶೇಕಲ್ಲಿ. ಸೊ ನೀವು ಶೇಕ್ ಮಾಡ್ಕೊಳ್ಳೋವಾಗ ಮೂರು ಹಾಕ್ಕೊಳ್ಳಿ, ತಿನ್ನೋವಾಗ ಬಂದು ಐದು ಹಾಕ್ಕೊಳ್ಳಿ, ಆಗ ಬಂದು ನಿಮಗೆ ಎಂಟು ಇದು ಕರೆಕ್ಟಾಗಿರುತ್ತೆ. ಸೊ ಈ ರೀತಿ ನೀವು ತಗೊಳ್ಳೋವಾಗ ಖಂಡಿತವಾಗ್ಲೂ ನಿಮಗೆ ನ್ಯೂಟ್ರಿಷನ್ ವ್ಯಾಲ್ಯೂ ಬಂದು ಚೆನ್ನಾಗೇ ಫಿಕ್ಸ್ ಆಗುತ್ತೆ. ಸೊ ಇದು ಬಂದು ಮೂರನೇದಾಗಿ ಸೂಪರ್ ಫುಡ್. ಫಸ್ಟಾಗಿ ಬಂದು ನಾನು ಹೇಳಿದ್ದು ನಿಮಗೆ ನುಗ್ಗೆಕಾಯಿ ಸೊಪ್ಪು ಪಲ್ಯ, ಎರಡನೇದು ಬಂದು ಡೇಟ್ಸು, ಮೂರನೇದು ಬಂದು ಎಲ್ಲ ಡ್ರೈ ನಟ್ಸ್ ನೆನೆಸಿ ಸೋಕ್ ಮಾಡಿ ಹಾಕಿರುವಂತಹ ಶೇಕು. ಸರಿ, ಈಗ ನಾಲ್ಕನೇದು ಇನ್ಯಾವುದಪ್ಪ ಸೂಪರ್ ಫುಡ್ ಅಂತಂದರೆ, ದಿವಸ ಒಂದು ಕಪ್ಪಷ್ಟು ಕರ್ಡ್ ತಗೊಳ್ಳಿ. ಸೊ ನೀವು ಮೊಸರು ದಿವಸ ಒಂದೊಂದು ಕಪ್ಪಷ್ಟು ತಗೊಳ್ಳೋವಾಗ ಏನಾಗುತ್ತೆ ಅಂತಂದರೆ, ನಿಮಗೆ ಬೇಬಿಯ ಒಂದು ಸ್ಕಿನ್ನು, ಬೇಬಿಗೆ ಬಂದು ಬ್ರೈನ್ ಡೆವಲಪ್ಮೆಂಟು, ನ್ಯೂರಾನ್ ಸಿಸ್ಟಮ್ ಎಲ್ಲನೂ ಚೆನ್ನಾಗಿರುತ್ತೆ. ಮತ್ತು ನಿಮಗೆ ಗಟ್ಸ್ ಪವರ್ ಚೆನ್ನಾಗಿರುತ್ತೆ. ಮೇಯ್ನಾಗಿ ನಮಗೆ ಆರೋಗ್ಯ ಚೆನ್ನಾಗಿರಬೇಕು, ಜೀರ್ಣಕ್ರಿಯೆ ಚೆನ್ನಾಗಿರಬೇಕು ನಾರ್ಮಲ್ ಡೆಲಿವರಿ ಸಮಯದಲ್ಲಿ. ಸೊ ಆವಾಗ ನಿಮಗೆ guts power, good bacteria promote ಆಗಬೇಕು ಅಂತಂದರೆ ಮೊಸರು ಬಂದು ತುಂಬಾ ಮುಖ್ಯ. ದಿವ್ಸಕ್ಕೆ ಬಂದು ಒಂದು ಕಪ್ಪಷ್ಟು ಮೊಸರನ್ನ ಬಂದು ತಗೊಳ್ಳಿ. ಐದನೇದು ಯಾವ್ದು ತೊಗೊಂಡ್ರೆ ಒಳ್ಳೇದು, ಏನು ಮಾಡಿದ್ರೆ ಒಳ್ಳೇದು ಅಂತಂದರೆ ಬೆಣ್ಣೆ ಬಿಸಿನೀರು. ಸೊ ಬೆಣ್ಣೆ ಬಿಸಿನೀರು ಹೇಗೆ ಹೆಲ್ಪ್ ಆಗುತ್ತೆ ಅಂತಂದರೆ ನಿಮಗೆ ಒಂದು ಜೀರ್ಣಕ್ರಿಯೆ ಪ್ರಮೋಟ್ ಮಾಡೋದ್ರ ಜೊತೆಗೆ ಕ್ಯಾಲ್ಶಿಯಂ ಬೂಸ್ಟ್ ಆಗುತ್ತೆ ನಿಮಗೆ. ಸೊ ಡೈಲಿ ಒಂದು ಸ್ಪೂನಷ್ಟು ಬೆಣ್ಣೆನ ಬರೀ ಬಾಯಲ್ಲೇ ಹಾಕ್ಕೊಂಡು ಮೆಲ್ಟ್ ಮಾಡಿ, ಬರೀ ತುಂಬ ಮೆಲ್ಟ್ ತುಪ್ಪ ಥರ ಆಗಬಾರ್ದು, ಮೆಲ್ಟ್ ಲೈಟಾಗಿ ಬಿಸಿ ಮಾಡಿಬಿಟ್ಟು ಅದನ್ನು ತಿಂದ್ಬಿಟ್ಟು ಒಂದು ಸ್ಪೂನು ಒಂದು ಲೋಟ ಅಷ್ಟು ಬಿಸಿನೀರು ಕುಡಿದ್ಬಿಡಿ. ಇದು ಯಾವಾಗ ಮಾಡಬೇಕು ಅಂತಂದರೆ ಮಾರ್ನಿಂಗ್ ಮಾಡ್ಕೋಬೋದು, ಇಲ್ಲಾಂದರೆ ಈವ್ನಿಂಗ್ ಕೂಡ ಮಾಡ್ಕೋಬೋದು. ಸೊ ನೀವು ನ ಶೇಕ್ ಅಂದರೆ ನಾನು ಹೇಳಿದ್ದು ನಟ್ಸ್ದೆಲ್ಲ ನೆನೆಸ್ಬಿಟ್ಟು ರುಬ್ಬಿ ಕುಡೀರಿ ಅಂತ ಹೇಳದ್ನಲ್ಲ, ಅದನ್ನು ಕುಡಿದೇ ಇರೋ ದಿವಸ ನೀವು ಇದನ್ನು ಮಾಡ್ಕೋಬೋದು ವಾರಕ್ಕೊಂದು ಮೂರು ಸಲ. ಸೊ ಇಷ್ಟು ಮಾಡಿದ್ರೆ ಖಂಡಿತವಾಗ್ಲೂ ಒಂದು ಸೂಪರ್ ಫುಡ್ ನಿಮಗಿರುತ್ತೆ. ಸೊ ಇದು ಬಂದು ಎಕ್ಸ್ಟ್ರಾ ಫುಡ್ಡು. ನಾನು ಹೇಳದೆ ಬಿಟ್ಟಿರೋದು ಬಂದು ಫ್ರೂಟ್ಸ್ ಆಗ್ಬೋದು, ಇಲ್ಲ ಅಂತಂದರೆ ನಾನ್ ವೆಜ್ ಆಗ್ಬೋದು, ಇಲ್ಲಾಂದರೆ ಮೊಟ್ಟೆ ಆಗ್ಬೋದು, ಒಳ್ಳೆ ಊಟ, ತರಕಾರಿ, ಸೊಪ್ಪು ಯಾವುದೇ ಆಗಿರಲಿ ಇದೆಲ್ಲನೂ ತಿನ್ನಲೇಬೇಕು. ಆದರೆ ಇದನ್ನು ಕಂಪಲ್ಸರಿ ತಿಂದರೆ ನಿಮ್ಗೊಂದು ಒಳ್ಳೆಯ ನಾರ್ಮಲ್ ಡೆಲಿವರಿ ಬಂದು ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇಷ್ಟು ತಿಂದುಬಿಟ್ರೆ ಸಾಕು ನಾರ್ಮಲ್ ಆಗುತ್ತೆ ಅಂತ ಅಲ್ಲ, ಇದನ್ನು ತಿನ್ನಬೇಕು, ಇದ್ರ ಜೊತೆಗೆ ನೀವು ಆ್ಯಕ್ಟಿವ್ ಆಗಿರಬೇಕು, ಬೇಬಿಯ ಹೆಡ್ ಪೊಸಿಷನ್ ಕರೆಕ್ಟಾಗಿರಬೇಕು, ಮತ್ತು ಆ್ಯಕ್ಟಿವ್ ಆಗಿರಬೇಕು. ಸೊ ಸೊ ಎಲ್ಲ ಅವಕಾಶಗಳು ಬಂದು ಒದಗಿ ಬರುವಾಗ ಖಂಡಿತವಾಗ್ಲೂ ನಾರ್ಮಲ್ ಆಗುತ್ತೆ. ಈ ಫುಡ್ಸ್ ಬಂದು ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ, ಖಂಡಿತವಾಗ್ಲೂ ಇದು ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ ವಿಡಿಯೋ. ಸೊ ಈ ಸೂಪರ್ ಫುಡ್ಸನ್ನು ಬಂದು ತಪ್ಪದೆ ತೊಗೊಳ್ಳಿ. ತಗೊಳ್ಳುವಾಗ ಖಂಡಿತವಾಗ್ಲೂ ನಿಮಗೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಏನು ಸ್ಟ್ರೆಂತ್ ಬೇಕೋ ಅದನ್ನು ಬಂದು ಈ ಒಂದು ಫುಡ್ಸ್ ಬಂದು ನಿಮಗೆ ಕೊಡುತ್ತೆ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.